ಪರಿಹರಿಸಬೇಕಾದ ಪ್ರಶ್ನೆ: ಎಂಟು ಮಕ್ಕಳಿಗೆ ನೂರ ಇಪ್ಪತ್ತೆಂಟು ನೋಟ್ಬುಕ್ಗಳನ್ನು ಸಮವಾಗಿ ಹಂಚಿದರೆ ಪ್ರತಿ ಮಗುವಿಗೆ ಎಷ್ಟು ನೋಟ್ಬುಕ್ಗಳು ಸಿಗುತ್ತವೆ? ಭಾಗಾಕಾರದ ವಿಧಾನವನ್ನು ಬಳಸಿಕೊಂಡು ನಾವು ಈ ಪ್ರಶ್ನೆಯನ್ನು ಪರಿಹರಿಸುತ್ತೇವೆ. ಬನ್ನಿ ಇದನ್ನು ಅರ್ಥ ಮಾಡಿಕೊಳ್ಳೋಣ. ನಮಗೆ ಯಾವ ಮಾಹಿತಿಯನ್ನು ನೀಡಲಾಗಿದೆ? ನೂರ ಇಪ್ಪತ್ತೆಂಟು ನೋಟ್ಬುಕ್ಗಳನ್ನು ಎಂಟು ಮಕ್ಕಳಿಗೆ ಸಮವಾಗಿ ಹಂಚಬೇಕು. ನಮಗೆ ಏನು ಕೇಳಲಾಗಿದೆ? ಪ್ರತಿ ಮಗುವಿಗೆ ಎಷ್ಟು ನೋಟ್ಬುಕ್ಗಳು ಸಿಗುತ್ತವೆ? ಹಾಗಾದರೆ ನಾವೇನು ಮಾಡಬೇಕು? ನೂರ ಇಪ್ಪತ್ತೆಂಟನ್ನು ಎಂಟರಿಂದ ಭಾಗಿಸಬೇಕು. ನೂರ ಇಪ್ಪತ್ತೆಂಟನ್ನು ಎಂಟರಿಂದ ಭಾಗಿಸುವುದನ್ನು ಹೀಗೆ ಬರೆಯುತ್ತೇವೆ. ಈಗ ನೂರರಿಂದ ಪ್ರಾರಂಭಿಸೋಣ. ಇಲ್ಲಿ ಒಂದು ಇದೆ. ಒಂದನ್ನು ಎಂಟರಿಂದ ಭಾಗಿಸಿ. ಆದರೆ ಒಂದು ಎಂಟಕ್ಕಿಂತ ಕಡಿಮೆ, ಆದ್ದರಿಂದ ಅದು ಒಮ್ಮೆಯೂ ಭಾಗಿಸಲಾಗುವುದಿಲ್ಲ, ಅಂದರೆ ಶೂನ್ಯದಿಂದ ಭಾಗಿಸಲಾಗಿದೆ. ಈಗ ಮುಂದಿನ ಸಂಖ್ಯೆ ಎರಡು. ನಾವು ಅದನ್ನು ಒಂದರ ಜೊತೆ ಬರೆಯೋಣ. ಈಗ ಇದು ಹನ್ನೆರಡಾಯಿತು. ಈಗ ಹನ್ನೆರಡನ್ನು ಎಂಟರಿಂದ ಭಾಗಿಸೋಣ. ಎಂಟು ಒಂದು ಬಾರಿ ಎಂಟು ತೆಗೆದುಕೊಳ್ಳುತ್ತೇವೆ, ಏಕೆಂದರೆ ಎಂಟು ಎರಡು ಬಾರಿ ಹದಿನಾರು. ಹದಿನಾರು ಹನ್ನೆರಡಕ್ಕಿಂತ ದೊಡ್ಡದು. ಆದ್ದರಿಂದ ನಾವು ಭಾಗದಲ್ಲಿ ಒಂದನ್ನು ಇಲ್ಲಿ ಮತ್ತು ಎಂಟನ್ನು ಹನ್ನೆರಡರ ಕೆಳಗೆ ಬರೆದು ಕಳೆಯುತ್ತೇವೆ. ವ್ಯವಕಲನ ಮಾಡಿದಾಗ ನಮಗೆ ಸಿಕ್ಕಿತು ನಾಲ್ಕು. ಈಗ ಮುಂದಿನ ಸಂಖ್ಯೆ ಎಂಟು. ಇದನ್ನು ನಾಲ್ಕರ ಜೊತೆ ಬರೆಯೋಣ. ಇದಾಯಿತು ನಲವತ್ತೆಂಟು. ಈಗ ಎಂಟು ಆರು ಬಾರಿ ನಲವತ್ತೆಂಟು. ಆದ್ದರಿಂದ ಇಲ್ಲಿ ಮೇಲೆ ಆರು ಮತ್ತು ಕೆಳಗೆ ನಲವತ್ತೆಂಟು ಬರೆದು ಕಳೆಯುತ್ತೇವೆ. ನಮಗೆ ಸೊನ್ನೆ ಸಿಕ್ಕಿತು. ಆದ್ದರಿಂದ ನೂರ ಇಪ್ಪತ್ತೆಂಟನ್ನು ಎಂಟರಿಂದ ಭಾಗಿಸಿದಾಗ ನಮಗೆ ಸಿಕ್ಕಿತು ಹದಿನಾರು. ಆದ್ದರಿಂದ ಪ್ರತಿ ಮಗುವಿಗೆ ಹದಿನಾರು ನೋಟ್ಬುಕ್ಗಳು ಸಿಗುತ್ತವೆ. ಬನ್ನಿ ಈಗ ಇನ್ನೊಂದು ಪ್ರಶ್ನೆಯನ್ನು ಪರಿಹರಿಸೋಣ. ಇನ್ನೂರ ಎಂಟು ರೂಪಾಯಿಗಳನ್ನು ನಾಲ್ಕು ಜನರಿಗೆ ಹಂಚಿದರೆ ಒಬ್ಬೊಬ್ಬರಿಗೆ ಎಷ್ಟು ಸಿಗುತ್ತದೆ? ನಮಗೆ ಇಲ್ಲಿ ಯಾವ ಮಾಹಿತಿಯನ್ನು ನೀಡಲಾಗಿದೆ? ಇನ್ನೂರ ಎಂಟು ರೂಪಾಯಿಗಳನ್ನು ನಾಲ್ಕು ಜನರಿಗೆ ಹಂಚಬೇಕು. ನಮಗೆ ಏನು ಕೇಳಲಾಗಿದೆ? ಪ್ರತಿಯೊಬ್ಬ ವ್ಯಕ್ತಿಗೆ ಎಷ್ಟು ಸಿಗುತ್ತದೆ? ಹಾಗಾದರೆ ನಾವು ಇಲ್ಲಿ ಏನು ಮಾಡಬೇಕು? ಇನ್ನೂರ ಎಂಟನ್ನು ನಾಲ್ಕರಿಂದ ಭಾಗಿಸಬೇಕು. ಆದ್ದರಿಂದ ಈಗ ನೀವು ಈ ಭಾಗಾಕಾರದ ಪ್ರಕ್ರಿಯೆಯನ್ನು ಎಚ್ಚರಿಕೆಯಿಂದ ನೋಡಬೇಕು ಮತ್ತು ಅದನ್ನು ಅರ್ಥ ಮಾಡಿಕೊಳ್ಳಬೇಕು.
ಈ ರೀತಿಯಾಗಿ ಇನ್ನೂರ ಎಂಟನ್ನು ನಾಲ್ಕರಿಂದ ಭಾಗಿಸಿದಾಗ ನಮಗೆ ಐವತ್ತೆರಡು ಸಿಕ್ಕಿತು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಐವತ್ತೆರಡು ರೂಪಾಯಿ ಸಿಗುತ್ತದೆ. ಈಗ ವಿಡಿಯೋವನ್ನು ನಿಲ್ಲಿಸಿ ಮತ್ತು ನೀಡಿರುವ ಪ್ರಶ್ನೆಗಳನ್ನು ಪರಿಹರಿಸಿ.